ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತೇನೆ. ಸೊ ಒಂದು ಸಮಸ್ಯೆಗಳಿಗೆ ಮೂಲ ಕಾರಣಗಳು ಅಂತ ಬಂದಾಗ ಆ ಮೂಲ ಕಾರಣಗಳನ್ನು ತಿಳ್ಕೊಳ್ಳೋದ್ರಲ್ಲಿ ನಾವೆಲ್ಲೋ ಒಂದು ಕಡೆ ಎಡವುತ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಮೂಲವನ್ನು ಬಿಟ್ಬಿಡ್ತೀವಿ, ಸಮಸ್ಯೆಯ ಹೆಸರನ್ನು ಹಿಡಿದು ಚಿಕಿತ್ಸೆಯನ್ನು ಮಾಡ್ಕೊಳ್ತಾ ಹೋಗ್ತೀವಿ. ಯಾವುದೇ ಚಿಕಿತ್ಸೆಯಿಂದನೂ ಸಮಸ್ಯೆ ಹೆಸರಂತೂ ನಿಮ್ಮ ದೇಹದಿಂದ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಆ ಸಮಸ್ಯೆಯ ಲಕ್ಷಣಗಳು ಮತ್ತು ಮೂಲಗಳನ್ನು ನೀವು ಸರಿಪಡಿಸ್ಕೊಂಡ್ರೆ ಕಾಯಿಲೆ ಹೆಸರನ್ನು ನೀವು ಹೊರಗಾಕ್ಬೋದು ಅಂತಲೇ ಹೇಳ್ಬೋದು. ಇನ್ನು ಈ ರೀತಿ ಸಮಸ್ಯೆಗಳಲ್ಲಿ ಮೂಲ ಕಾರಣ ಒಂದಾದಂಥ ಬಾಯಾರಿಕೆ, ಇದು ಯಾವೆಲ್ಲ ಕಾರಣಗಳಿಂದ ಬಾಯಾರಿಕೆ ಹೆಚ್ಚಾಗ್ತದೆ, ನಮ್ಮ ಯಾವ ತಪ್ಪು ಇದಕ್ಕೆ ಕಾರಣವಾಗಿದೆ, ಈ ಬಾಯಾರಿಕೆಯನ್ನು ನಾವು ನಿರ್ಲಕ್ಷ್ಯ ಮಾಡ್ತಾ ಹೋದರೆ ಮುಂದೆ ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ ಅನ್ನೋದನ್ನು ತಿಳ್ಕೊಳ್ತಾ ಜೊತೆಗೆ ಮನೆಮದ್ದುಗಳನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ಈ ಬಾಯಾರಿಕೆ ಅಂತಕ್ಕಂಥದ್ದು ಮುಖ್ಯವಾಗಿ ಕಾಣಿಸ್ಕೊಂಡ್ ಕಾಣಿಸ್ಕೊಳ್ತಕ್ಕಂಥದ್ದಂದರೆ ಅಜೀರ್ಣ ಆಹಾರ. ಆಹಾರಗಳು ಯಾರಿಗೆ ಜೀರ್ಣ ಆಗೋದಿಲ್ಲ ಅವರಿಗೆ ಅತಿಯಾದ ಬಾಯಾರಿಕೆ ಕಾಣಿಸ್ಕೊಳ್ಳುತ್ತೆ. ಮತ್ತೆ ಕೆಲವರು ಆಹಾರ ತಿಂದ ತಕ್ಷಣ ಜೀರ್ಣಿಸೋ ಕಡೆ ಗಮನ ಇರೋದಿಲ್ಲ, ತಿಂದ ತಕ್ಷಣ ಮಲಗೋ ಅಭ್ಯಾಸ ಮಾಡ್ತಿರ್ತಾರೆ, ತಿಂದ ತಕ್ಷಣ ಕುತ್ಕೊಳ್ಳೋ ಅಭ್ಯಾಸವಿರುತ್ತೆ. ಹೀಗೆ ಆಹಾರ ಜೀರ್ಣ ಆಗ್ಲಿಕ್ಕೆ ನಾವು ಕೂಡ ಸಹಾಯ ಮಾಡಲಿಲ್ಲ ಅಂದಾಗ್ಲೂ ಬಾಯಾರಿಕೆ ಮತ್ತು ಆಕಳಿಕೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಅತಿಯಾದ ಆಹಾರ ಸೇವನೆ, ಪದೇ ಪದೇ ಆಹಾರ ಸೇವಿಸ್ತಾ ಇರೋದು ಕೂಡ ಈ ಒಂದು ಬಾಯಾರಿಕೆಗೆ, ಬಾಯಿ ಒಣಗೋದಕ್ಕೆ ಮೂಲ ಕಾರಣವಾಗುತ್ತೆ. ದೇಹದಲ್ಲಿ ನೀರಿನ ಅಂಶದ ಕೊರತೆ, ಯಾರು ನೀರನ್ನ ಕಡಿಮೆ ಅಭ್ಯಾಸದಲ್ಲಿ ಇಟ್ಕೊಂಡಿರ್ತೀರೋ ಅಂಥವ್ರಿಗೂ ಕೂಡ ಈ ಬಾಯಾರಿಕೆ ಹೆಚ್ಚಾಗಿ ಕಾಡತ್ತೆ. ಬಾಯಾರಿಕೆ ಆದಾಗ ಮಾತ್ರ ಕುಡಿಯೋದು ಮತ್ತೆ ಕೊಡದೇ ಇರೋದು, ಎಷ್ಟು ಪ್ರಮಾಣದ ನೀರನ್ನ ದೇಹಕ್ಕೆ ಕೊಡಬೇಕು ಅನ್ನೋ ಅರಿವು ಇಲ್ಲದೆ ಇರೋಂಥವ್ರಿಗೂ ಕೂಡ ಈ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಹೋಗುತ್ತೆ. ಮತ್ತು ದೇಹದಿಂದ ನೀರು ಹೆಚ್ಚಿಗೆ ಹೊರಗೋದ್ರೆ, ಅಂದ್ರೆ ಪದೇ ಪದೇ ಮೂತ್ರ ಹೋಗೋ ಸಮಸ್ಯೆ ಇರುತ್ತೆ. ನೀ ಎಷ್ಟು ನೀರು ಕುಡಿದ್ರೂ ನನಗೆ ಮೂತ್ರದಲ್ಲಿ ಹೋಗ್ತಾ ಇದೆ ಅನ್ನೋಂಥದ್ದು ಬಹುಮೂತ್ರ ರೋಗ ಅಂತ ಹೇಳ್ತೀವಿ. ಈ ರೀತಿ ದೇಹದಿಂದ ನೀರು ಅತಿಯಾಗಿ ಹೊರಗೆ ಹೋಗ್ತಾ ಇದ್ರು ಕೂಡ ಬಾಯಾರಿಕೆ ಕಾಣಿಸ್ಕೊಳ್ಳುತ್ತೆ. ಅತಿಯಾದ ಬೆವರುವಿಕೆ, ದೇಹ ಅತಿಯಾಗಿ ಬೆವರುತ್ತಾ ಇದ್ರೂ ಕೂಡ ನೀರಿನಂಶದ ಕೊರತೆಯಿಂದ ಬಾಯಾರಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಮಧುಮೇಹಿಗಳಲ್ಲಿ ಅಧಿಕವಾಗಿ ಕಾಡುತ್ತೆ. ದೇಹದಲ್ಲಿ ಇನ್ಸುಲಿನ್ನ ಕೊರತೆ ಉಂಟಾದಾಗ ಬಾಯಾರಿಕೆ ಹೆಚ್ಚಾಗ್ತಾ ಹೋಗ್ತದೆ. ಅಸಿಡಿಟಿ ಪ್ರಾಬ್ಲಮ್ ಇರೋರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಮಲಬದ್ಧತೆ ಸಮಸ್ಯೆ ಇರೋರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಹೀಗೆ ನಿಮ್ಮ ತಪ್ಪುಗಳಿಗೆ ನೀವೇ ಕಾರಣಕರ್ತರಾಗಿರ್ತೀರ. ಹಾಗಾಗಿ ನಿಮ್ಮ ತಪ್ಪುಗಳನ್ನು ನೀವು ಸರಿಪಡಿಸ್ಕೊಂಡ್ರೆ ಮಾತ್ರ ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇನ್ನು ಬಾಯಾರಿಕೆ ಆದಾಗ ಲೀಟರ್ಗಟ್ಟಲೆ ನೀರು ಕುಡಿದು ಬಾಯಾರಿಕೆ ಇಲ್ಲ ಅಂತ ಹಾಗೆ ಇರೋರು ಬದಲಾವಣೆ ಮಾಡ್ಕೊಳ್ಳಿ. ಬಾಯಾರಿಕೆ ಆದರೂ ಆಗದೆ ಹೋದರೂ ಪ್ರತಿ ಗಂಟೆಗೆ ಕನಿಷ್ಠ ಇನ್ನೂರ ಐವತ್ತು ಎಮ್ ಎಲ್ ಅಷ್ಟು ನೀರಿನ ಅಂಶವನ್ನು ದೇಹಕ್ಕೆ ಕೊಡೋದ್ರಿಂದ ಬಾಯಾರಿಕೆಯನ್ನು ನೀವು ಕ್ರಮೇಣವಾಗಿ ನಿವಾರಣೆ ಮಾಡ್ಕೊಳ್ಬೋದು, ಮಲಬದ್ಧತೆ ನಿವಾರಣೆ ಮಾಡ್ಕೊಳ್ಬೋದು. ಮತ್ತು ಆಹಾರದಲ್ಲಿ ಹೆಚ್ಚೆಚ್ಚು ಗಟ್ಟಿ ಪದಾರ್ಥ, ಮಸಾಲೆಗಳು ಮತ್ತು ಧಾನ್ಯಗಳನ್ನೇ ಹೆಚ್ಚು ಸೇವಿಸ್ತಕ್ಕಂಥವ್ರು ಅದರ ಪ್ರಮಾಣವನ್ನು ಕಡಿಮೆ ಮಾಡಿ ಜೀರ್ಣಕ್ರಿಯೆಗೆ ಮತ್ತು ಬಾಯಾರಿಕೆಯನ್ನು ನೀಗಿಸ್ತಕ್ಕಂಥ ಆಹಾರಗಳಾದ ಸೊಪ್ಪು, ತರಕಾರಿಗಳು, ಹಸಿ ತರಕಾರಿಗಳು, ಹಣ್ಣುಗಳು ಮತ್ತು ಹಾಲು, ತುಪ್ಪ, ಮಜ್ಜಿಗೆಯನ್ನು ಹೆಚ್ಚಿಗೆ ಬಳಸೋದ್ರಿಂದ ಬಾಯಾರಿಕೆಯನ್ನು ನೀವು ನಿವಾರಣೆ ಮಾಡ್ಕೊಳ್ಬಹುದು. ಮಲಶುದ್ಧೀಕರಣ ಮಾಡೋದ್ರಿಂದ ಬಾಯಾರಿಕೆ ನಿವಾರಣೆ ಮಾಡ್ಕೊಳ್ಬಹುದು. ಅಸಿಡಿಟಿ ಸಮಸ್ಯೆ ಆಗದೆ ಇರೋ ರೀತಿಯಲ್ಲಿ ಸಮಯಕ್ಕೆ ಸರಿಯಾದ ಆಹಾರ ಪದ್ಧತಿಯನ್ನು ಅನುಸರಿಸೋದ್ರಿಂದ ಈ ಬಾಯಾರಿಕೆಯನ್ನು ನೀವು ನಿವಾರಣೆ ಮಾಡ್ಕೊಳ್ಬಹುದು. ಇನ್ನು ಯಾವೆಲ್ಲ ಮನೆಮದ್ದುಗಳು ನಿಮಗೆ ಸಹಾಯವಾಗ್ತವೆ ಅಂತ ನೋಡಿದ್ರೆ, ಒಂದು ಐದು ಚಮಚ ಜೀರಿಗೆ ಪುಡಿಯನ್ನ ಇನ್ನೂರೈವತ್ತು ಎಂ ಎಲ್ ಅಷ್ಟು ನೀರಿನೊಂದಿಗೆ ಬೆರೆಸಿ ಒಂದು ಗಂಟೆಗಳ ಕಾಲ ನೆನೆಸಿಟ್ಟು ಸೇವಿಸಿದ್ರೆ ಯಾರಿಗೆಲ್ಲ ಜ್ವರ ಮತ್ತು ಮಲೇರಿಯಾಯಿಂದ ಬಂದಿರತಕ್ಕಂಥ ತೀವ್ರವಾದ ಬಾಯಾರಿಕೆಯನ್ನ ನೀವು ತಕ್ಷಣವೇ ನಿವಾರಣೆ ಮಾಡ್ಕೊಳ್ಬೋದು. ಮೂರು ಚಮಚ ನಲ್ಲಿಕಾಯಿಯ ಪುಡಿಯ ಜೊತೆಗೆ ಎರಡು ಟೀ ಚಮಚ ಜೇನು ಸೇರಿಸಿ ದಿನಕ್ಕೆ ಮೂರು ಬಾರಿ ಸೇವನೆ ಮಾಡಿದ್ರೆ ಒಂದು ಬಾಯಾರಿಕೆಯನ್ನ ನೀವು ನಿವಾರಣೆ ಮಾಡ್ಕೊಳ್ಬಹುದು. ಇಟ್ಟಿಗೆ, ಕೆಂಪು ಇಟ್ಟಿಗೆ ನೋಡಿರ್ತೀರ, ಇದು ಹಳೇ ಕಾಲದ ಇಟ್ಟಿಗೆಗಳು, ಮಣ್ಣಿನ ಇಟ್ಟಿಗೆ ಅಂತ, ಕೆಂಪು ಮಣ್ಣಿನ ಇಟ್ಟಿಗೆ. ಸೊ ಇಟ್ಟಿಗೆ ತುಂಡನ್ನ ಚೆನ್ನಾಗಿ ಕಾಯಿಸ್ಬೇಕು. ಬಿಸಿ ಇರುವಾಗ ಅದಕ್ಕೆ ಒಂದೆರಡು ಲೀಟರ್ ಅಷ್ಟು ನೀರನ್ನ ಹಾಕಿ ಅದರಲ್ಲಿ ಅದ್ದಿಟ್ಟು ನಂತರ ಆ ನೀರನ್ನ ಶೋಧಿಸಿ ಆ ನೀರನ್ನ ನೀವು ಕುಡಿಯೋದ್ರಿಂದ ಬಾಯಾರಿಕೆ ನಿವಾರಣೆ ಆಗ್ತದೆ. ಸ್ವಲ್ಪ ಸ್ವಲ್ಪವೇ ನೀರನ್ನ ಕುಡಿತಾ ಹೋಗ್ಬೇಕು, ಒಂದೇ ಸರಿ ಕುಡಿಬಾರ್ದು. ಇನ್ನು ಹುಣಸೆ ಹಣ್ಣನ್ನ ನೆನೆಸಿಟ್ಟು ಕಿವುಚಿ ಆ ಹುಳಿಯನ್ನ ತೆಗೆದುಕೊಳ್ಳಿ, ರಸವನ್ನ ತಯಾರು ಮಾಡ್ಕೊಳ್ಳಿ. ಈ ರಸಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ, ಏಲಕ್ಕಿ ಮತ್ತು ನೀರನ್ನ ಸೇರಿಸಿ ಕುದಿಸಿ ಆರಿಸಿ ಆಗಿಂದಾಗ್ಲೇ ಸ್ವಲ್ಪ ಸ್ವಲ್ಪ ಕುಡಿಬಹುದು. ಇದನ್ನ ಪಾನಕದ ರೀತಿ ಕಾಯಿಸದೇನು ಕುಡಿಬಹುದು ಅಥವಾ ಕಾಯಿಸಿಯೂ ಕುಡಿಬಹುದು. ಇದನ್ನ ಕುಡಿಯೋದ್ರಿಂದ ಬಾಯಾರಿಕೆ ನಿವಾರಣೆ ಆಗತ್ತೆ, ಜೀರ್ಣಶಕ್ತಿ ಹೆಚ್ಚಿಸ್ಕೊಳ್ತೀರಾ, ಅಸಿಡಿಟಿ ಕಂಟ್ರೋಲ್ ಆಗತ್ತೆ ಮತ್ತು ರಕ್ತ ಶುದ್ಧತೆಗೂ ಕೂಡ ಇದು ಉತ್ತಮವಾದ ಔಷಧಿಯಾಗಿದೆ. ಮತ್ತು ಕಬ್ಬಿನ ರಸ, ಈ ಕಬ್ಬಿನ ಹಾಲಿಗೆ ನಿಂಬೆ ರಸ, ಶುಂಠಿ ರಸ ಮತ್ತು ಎಳನೀರನ್ನು ಕೂಡ ಸೇರಿಸಿ ಆಗಾಗ ಸೇವನೆ ಮಾಡಬಹುದು, ಬಾಯಾರಿಕೆ ನಿವಾರಣೆ ಆಗತ್ತೆ. ಒಣ ದ್ರಾಕ್ಷಿಯನ್ನು ನೆನೆಯಿಟ್ಟು ಕಿವಿಚಿ ಪಾನಕವನ್ನಾಗಿ ಮಾಡಿ ಆಗಿಂದಾಗ್ಲೇ ನೀವು ಕುಡಿತಾ ಇದ್ರು ಕೂಡ ಬಾಯಾರಿಕೆಯನ್ನ ನಿವಾರಣೆ ಮಾಡ್ಕೊಳ್ಬಹುದು. ನೋಡಿ, ಎಷ್ಟೆಲ್ಲ ಸೂಕ್ತವಾದ mane maddu ನಿಮ್ಮ ಮನೇಲೇ ಇದೆ. ಆದ್ರೂ ಡಾಕ್ಟರ್ ಹತ್ರ ಹೋಗಿ ನನಗೆ ಶುಗರ್ ಜಾಸ್ತಿ ಆಗಿದೆ, ಜಾಸ್ತಿ ಡೋಸೇಜ್ ಇರೋ ಮಾತ್ರೆ ಕೊಡಿ, ಅದಕ್ಕೆ ನನಗೆ ಬಾಯಾರಿಕೆ ಜಾಸ್ತಿ ಆಗ್ತಿದೆ, ಏನೆಲ್ಲಾ ಪ್ರಶ್ನೆಗಳನ್ನ ಕೇಳಿ ನೀವೇ ವೈದ್ಯರಾಗ್ಬಿಡ್ತೀರಾ ಮಾತ್ರೆ ತಿನ್ಲಿಕ್ಕೋಸ್ಕರ. ಅದರ ಬದಲು ನಿಮ್ಮ ಮನೆಯ ಮನೆ ಮದ್ದುಗಳಿಗೆ ನೀವು ವೈದ್ಯರಾಗಿ ಮನೆಯ ಮದ್ದುಗಳಿಂದಲೇ ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳಿ. ನಿಮ್ಮ ಜೀವನ ಶೈಲಿಯ ಆಹಾರ ಪದ್ಧತಿಯ ತಪ್ಪುಗಳನ್ನ ಸರಿಪಡಿಸ್ಕೊಳ್ಳಿ. ದೇಹಕ್ಕೆ ಏನ್ ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅದಕ್ಕೆ ಪೂರೈಕೆ ಮಾಡಿ ಅದರ ಆರೈಕೆಯನ್ನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಯಾವ ಸಮಸ್ಯೆಯೂ ದೊಡ್ಡದಾಗೋದಿಲ್ಲ. ಯಾವುದಕ್ಕೂ ದೀರ್ಘಕಾಲದ ಔಷಧಿ ಅವಶ್ಯಕತೆ ಇಲ್ಲ, ಯಾವುದಕ್ಕೂ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇಲ್ಲ. ದೇಹವನ್ನ ನಿರೋಗಿಯಾಗಿ ಬದುಕಲಿಕ್ಕೆ, ನೆಮ್ಮದಿ ಜೀವನವನ್ನ ಕಾಣ್ಲಿಕ್ಕೆ ನಿಮ್ಮ ಆಹಾರವೇ ಉತ್ತಮವಾದ ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಗುಣವಾಗದ ದೀರ್ಘಕಾಲದ ಕಾಯಿಲೆಗಳು, ತುಂಬಾ ವರ್ಷಗಳಿಂದ ಮಾತ್ರೆಗಳನ್ನು ನುಂಗ್ತಾ ಬರ್ತಿರ್ತಕ್ಕಂಥ ಸಮಸ್ಯೆಗಳು, ಅಥವಾ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಬೇಕು ಅಂತ ಹೇಳಿರ್ತಕ್ಕಂಥ ಸಮಸ್ಯೆಗಳು, ಅಥವಾ ಕಾಲನ್ನ ಕತ್ತರಿಸ್ಬೇಕು ಅಂತ ಹೇಳಿದರೆ ಗ್ಯಾಂಗ್ರೀನ್ ಆಗಿದೆ, ಈ ಕಾಲನ್ನ ಉಳಿಸ್ಕೊಳ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಆತಂಕದಲ್ಲಿರುವಂಥವ್ರು, ಹೀಗೆ ಹೆಚ್ಚೆಚ್ಚು ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಬಲಿಯಾಗಿರ್ತಕ್ಕಂಥ ಯಾವುದೇ ರೋಗಿಗಳು ಕೂಡ ಯೋಗವನ ಬೆಟ್ಟದ ಚಿಕಿತ್ಸೆಯನ್ನು ಪಡೆದು ಗುಣಮುಖರಾಗಬಹುದು ಮತ್ತು ನಿಮ್ಮ ಕಾಯಿಲೆಯನ್ನು ಹತೋಟಿಗೆ ತೆಗೆದುಕೊಳ್ಬಹುದು. ತಮ್ಮ ಯಾವುದೇ ದೀರ್ಘಕಾಲದ ಸಮಸ್ಯೆಗಳಿದ್ದರೂ ಕೂಡ ನೇರ ಭೇಟಿಯನ್ನು ಮಾಡಬಹುದು. ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ನಿಮ್ಮ ಹತ್ತಿರದ ಶಾಖೆಯನ್ನು ಗುರುತಿಸ್ಕೊಂಡು ತಾವು ಖಂಡಿತವಾಗ್ಲೂ ಭೇಟಿ ಮಾಡ್ಬೋದು, ಚಿಕಿತ್ಸೆ ಪಡೆದುಕೊಳ್ಬಹುದು. ಇನ್ನು ಗುಣವಾಗದ ಕಾಯಿಲೆಗಳಿಗೆ ಯೋಗವನ ಬೆಟ್ಟ. ನಮಸ್ಕಾರ.